Not a, not a <laughs> ವೃತ್ತಿಪರ ಕಲಾವಿದರಿಗೆ ಇಲಾಖೆಗಳ ಆಶ್ರಯವಿಲ್ಲದೆ ಊರೂರು ಅಲೆದು ಜನರ ಬಳಿಗೆ ಕಲೆಯನ್ನು ಕೊಂಡೊಯ್ಯುವ ಮೂಲಕ ಜನರಿಗೆ ಮುದ ನೀಡುವ ಮೂಲಕ ತಮ್ಮ ಕಲೆಯನ್ನ ಜನರಿಗೆ ಉಣಬಡಿಸಿ ತಮ್ಮ ಜೀವನವನ್ನು ಮಾಡುತ್ತಿರುವ ಕಲಾವಿದರು ಆಂಧ್ರ ಪ್ರದೇಶದಿಂದ ಕರ್ನಾಟಕಕ್ಕೆ ವಲಸೆ ಬಂದ ಈ ಕಲಾವಿದರ ಬದುಕಿಗೆ ಇಲಾಖೆಗಳು ನಿರಾಸೆಯನ್ನು ಉಂಟು ಮಾಡುವಂತಾಗಿದೆ ಹಲವಾರು ರೀತಿಯ ಪ್ರತಿಭೆಗಳನ್ನು ಹೊಂದಿರುವಂತಹ ಈ ಕಲಾವಿದರು ತೊಗಲು ಗೊಂಬೆಯಾಟ ಡ್ರಾಮಾಗಳನ್ನು ಹಾಡುವ ಮುಖಾಂತರ ತಮ್ಮ ಕಲೆಯನ್ನು ವೃತ್ತಿಪರವಾದ ಕಲೆಯನ್ನಾಗಿ ಮಾಡಿಕೊಂಡಿದ್ದರು ಈ ಕಲಾವಿದರು ತೊಗಲು ಗೊಂಬೆಯಾಟ ಹಲವಾರು ರೀತಿಯ ನಾಟಕಗಳನ್ನು ಕೂಡ ಹಾಡುತ್ತಾ ಇದ್ದರು ಜನಗಳು ಮಾತ್ರ ಇವರನ್ನು ಹಣ ಕೊಟ್ಟು ಕರೆಸಿ ಇವರ ಒಂದು ಪ್ರತಿಭೆಯನ್ನ ನೋಡುವಂತಹ ಮಟ್ಟಿಗೆ ಮುಂದಾಗುತ್ತಿರಲಿಲ್ಲ ಇತ್ತೀಚೆಗೆ ಬಹಳಷ್ಟು ಬಹುತೇಕ ಜನರು ಸಹ ಟಿವಿಗಳ ಮತ್ತು ಸಿನಿಮಾ ಹಾವಳಿಗೆ ಮುಂದಾಗಿರುವುದರಿಂದ ನಮ್ಮಂತ ಕಲಾವಿದರ ಹೀನಾಯ ಸ್ಥಿತಿಯಾಗಿದೆ ಎಂದು ಹಳಲನ್ನು ತೋಡಿಕೊಂಡರು ಯಾವುದೇ ರೀತಿಯ ವೇದಿಕೆ ಇಲ್ಲದಿದ್ದರೂ ಸಹ ತಮ್ಮ ಪ್ರತಿಭೆಯನ್ನು ತಮ್ಮ ಬುದ್ಧಿವಂತಿಕೆಯ ಮೂಲಕ ಜನರಿಗೆ ಉಣುಬಡಿಸುವಂತಾಗಿದೆ ಬಹುತೇಕ ಕಲಾವಿದರು ವೇದಿಕೆಗಳಲ್ಲಿ ತಮಗೆ ಸರಿಯಾದ ಸ್ಥಾನಮಾನ ನೀಡಲಿಲ್ಲ ನಮ್ಮ ಹೆಸರನ್ನು ಸಹ ಕರೆದು ಗೌರವಿಸಲಿಲ್ಲ ಎಂದು ದುಲಂಕಾರದಿಂದ ಮೆರೆಯುವಂತಹ ಕಲಾವಿದರಿಗೆ ಇವರನ್ನು ನೋಡಿದರೆ ತಲೆ ತಗ್ಗಿಸುವಂತಹ ಒಂದು ಪರಿಸ್ಥಿತಿಯು ಕೂಡ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದು ನೋಡಿ ಯಾವ ರೀತಿಯಲ್ಲಿ ತ ಒಂದು ಕಾಲುಗಳ ಮೇಲೆ ತಬಲವನ್ನು ಇಟ್ಟು ಯಾವುದೇ ರೀತಿಯ ಒಂದು ವೇದಿಕೆಯಲ್ಲಿ ಸಹ ಅಲ್ಲಿ ಒಂದು ವಾದ್ಯ ಮೂಲಕ ನಮ್ಮ ಗಾಯನವನ್ನು ಸಾದರಪಡಿಸುವಂತಹ ಕಲಾವಿದರು ನಿಜಕ್ಕೂ ಕೂಡ ಅವರ ಬದುಕು ಮತ್ತು ಅವರ ಕಲೆ ಹೆಮ್ಮೆ ಪಡುವಂತಹ ವಿಚಾರವಾಗಿದೆ ಅಂತ ಕಲಾವಿದರನ್ನು ಪ್ರೋತ್ಸಾಹಿಸುವ ಅಗತ್ಯ ವ್ಯಕ್ತಿಯೊಬ್ಬರು ಮಾಡಬೇಕೆಂದು ನಮ್ಮ ಒತ್ತಾಯ Oh <laughs> yeah. ఓ ఇది మా యజమాని వాళ్ళ తాత కాలం కాలంక ఇది మాకి లక్ష్మి బాబు అనేది చెప్పేది ఆవా ఫస్ట్ సోలబాబులాట ఆడుతాంటివి ఇప్పుడు ఆడతారు ఇప్పుడు ఉండే బొమ్మలు రాజకం రా బాబు చూసుకో బొమ్మలాట ఇప్పుడు కూడా ఆడతారు ఇప్పుడు అప్పట్లో అంటే తక్కువ రేట్లో ఆడుతాంటివి ఏమూ మాకు వచ్చి ఇక్కడ అనంతపురం జిల్లా కండక్టర్ తాలూకా కంపెనీ అడగడం మాదిపురం అనంతపురం జిల్లా కూర్చొంటే <laughs> <laughs>